ನಿನ್ನೆ ರಾತ್ರಿ ಸುರಿದ ಬಿರುಗಾಳಿ ಮಳೆಗೆ ಚಿಕ್ಕಬಳ್ಳಾಪುರ ತಾಲೂಕಿನಾದ್ಯಂತ ಅಲ್ಲಲ್ಲಿ ದ್ರಾಕ್ಷಿ ಚಪ್ಪರಗಳು, ಮರಗಳು, ವಿದ್ಯುತ್ ಕಂಬಗಳು ನೆಲಕ್ಕುರುಳಿದ್ದು, ತೆಂಗಿನ ಮರ ಬಿದ್ದ ರಭಸಕ್ಕೆ ದ್ರಾಕ್ಷಿ ಚಪ್ಪರದ ಕೂಸುಗಳ ಸಮೇತ ಚಪ್ಪರ ನೆಲಕ್ಕೆ ಬಿದ್ದು ಅನಾಹುತ ಜರುಗಿ ಅಪಾರ ನಷ್ಟ ಉಂಟಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಸೂಲಿಕುಂಟೆ ಗ್ರಾಮದಲ್ಲಿ ರೈತ ರಾಮಕೃಷ್ಣಪ್ಪಗೆ ಸೇರಿದ ಕಟಾವಿಗೆ ಸಿದ್ಧವಿದ್ದ ಎರಡೂವರೆ ಎಕರೆ ಪ್ರದೇಶದ ದ್ರಾಕ್ಷಿ ನೆಲಕಚ್ಚಿ ಲಕ್ಷಾಂತರ ರುಗಳ ನಷ್ಟ ಅನುಭವಿಸಿದ ರೈತ ರಾಮಕೃಷ್ಣಪ್ಪ ತಲೆ ಮೇಲೆ ಕೈ ಹೊತ್ತು ಚಿಂತಾಕ್ರಾಂತರಾಗಿದ್ದಾರೆ. ತಮ್ಮ ತೋಟದಲ್ಲಿಯೇ ಇದ್ದ ತೆಂಗಿನ ಮರ ಮುರಿದು ದ್ರಾಕ್ಷಿ ಚಪ್ಪರದ ಮೇಲೆ ಬಿದ್ದಿದ್ದರಿಂದ ಇಡೀ ತೋಟದ ಚಪ್ಪರ ಬಾಗಿ ಕಲ್ಲು ಕೂಸುಗಳು ಮುರಿದು ಬಿದ್ದಿವೆ. ಬೆಳಗ್ಗೆ ಈ ಘಟನೆ ನೋಡಿದ ರಾಮಕೃಷ್ಣಪ್ಪ ಮಗ ಕೆಂಪೇಗೌಡರು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿದರೂ ಸ್ವೀಕರಿಸಿಲ್ಲ, ಬಂದು ನೋಡಲಿಲ್ಲ ಎಂದು ಅವಲತ್ತುಕೊಂಡಿದ್ದಾರೆ.
ನಿನ್ನೆ ಸಾಯಂಕಾಲ ಆರು ಆರೂವರೆಯಲ್ಲಿ ಮಳೆ ಗಾಳಿ ಮಳೆ ಗಾಳಿ ಜಾಸ್ತಿಯಾಗಿ ತೆಂಗಿನ ಮರ ಬಿದ್ದುಬಿಟ್ಟು ನಮ್ಮ ದ್ರಾಕ್ಷಾಪುರ ಮೇಲೆ ಬಿದ್ದುಬಿಟ್ಟು ಸುಮಾರು ಹಾನಿ ಆಗ್ಬಿಟ್ಟದೆ.
ಹ್ಞೂ ಜಾಸ್ತಿ. ದ್ರಾಕ್ಷಾಪುರ ಮೇಲೆ.
ಸುಮಾರು ಎರಡೂವರೆ ಎಕರೆ ತೋಟ. ಅದಕ್ಕೆ ಹಣ್ಣು ಕಟ್ ಮಾಡೋ ಟೈಮ್ನಲ್ಲಿ, ಕಟಾವು ಆಗೋ ಟೈಮ್ನಲ್ಲಿ ಈ ಥರ ಬಿದ್ದುಬಿಟ್ಟು ಸುಮಾರು ಹಾನಿ ಆಗ್ಬಿಟ್ಟದೆ.
ಕಟಾವ್.
ಮ ಒಂದು ಸುಮಾರು ಕೂಸುಗಳು ಹೋಗ್ಬಿಟ್ಟವೆ, ಮ ಗಿಡಗಳೂ ಹೋಗ್ಬಿಟ್ಟವೆ. ಹಣ್ಣು ಸುಮಾರು ತೋಟ ಎಲ್ಲ ಕಟ್ ಮಾಡೋ ಟೈಮ್ನಲ್ಲಿ ಎಲ್ಲ ಕೆಳಗಡೆ ಬಿದ್ದುಬಿಟ್ಟದೆ. ಹಾನಿ ಆಗ್ಬಿಟ್ಟು ಸುಮಾರು ಸುಮಾರು ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಸೆಕ್ರೆಟ್ರಿನ ಕರಿತಾ ಇದ್ದೀವಿ, ನೀವು ವೀಡಿಯೋ ಮಾಡಿ ಕಳಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರೂ ಬರ್ತಾ ಇಲ್ಲ. ಇಲ್ಲಿ ನಮ್ಮ ರೈತನ ಕ ಪರಿಸ್ಥಿತಿ ಹೆಂಗಾಗೈತೆ ಅಂತಂದರೆ ಬೇಡ, ಮುಟ್ಟು ನೋಡ್ಕೋಬೇಕು, ಆ ಥರ ಆಗಿದೆ ಸರ್ ನಮ್ಮದು. ಯಾಕಂತಂದರೆ ಎಷ್ಟೋ ದಿವಸದಿಂದ ನಾವು ಕಾದಿದ್ದು ಇದನ್ನೆಲ್ಲಾನು ಬೆಳೆ ಎಲ್ಲ ತೆಗೆದು ಈಗ ಸುಮಾರು ನಷ್ಟ ಆಗ್ಬಿಟ್ಟಿದೆ ಸರ್ ನಮ್ಮದು. ಹೀಗಾಗಿ ರೈತನ ತೊಂದರೆ ಬೇಡ, ಆ ಥರ ಇದಾಗಿದೆ. ಯಾರನ್ನ ಕೇಳಿದ್ರು ಇಲ್ಲಿ ಬರ್ತೀವಿ ಅಂತಾರೆ, ಇಲ್ಲಿ ಯಾರೂ ಬರ್ತಾ ಇಲ್ಲ. ಈ ಥರ ಹಾನಿ ಆಗ್ಬಿಟ್ಟಿದೆ ಸರ್ ಇದು.
ಇನ್ನೇನು ಒಂದು ವಾರದಲ್ಲಿ ಕಟಾವಾಗಿ ಕೈ ಸೇರಬೇಕಿದ್ದ ಲಕ್ಷಾಂತರ ರೂಗಳು ನಷ್ಟವಾಗಿಸಿಕೊಂಡಿರುವ ರಾಮಕೃಷ್ಣಪ್ಪ ಕುಟುಂಬ ಇದ್ದಕ್ಕಿದ್ದಂತೆ ಇಂಥದ್ದೊಂದು ಘಟನೆ ಸಂಭವಿಸಿರುವುದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಕ್ಯಾಮರಾಮನ್ ಅಂಬರೀಶ್ ಜೊತೆಗೆ S Narayanaswamy, E news TV, Chikkaballapur.